ಕೋಟ್ಯಾಂತರ ಕಾಮಗಾರಿಗಳಿಗೆ ಏನು ಟೆಂಡರ್ ಅನ್ನೇ ಕರೆಯದೆ ಏಕಾಏಕಿ ಬಿಲ್ಗಳನ್ನ ಮಾಡಿರುವುದನ್ನ ಖಂಡಿಸಿ ಈಗ ದಲಿತ ಸಂಘರ್ಷ ಸಮಿತಿ ರಾಜ್ಯಪಾಲರನ್ನ ಭೇಟಿ ಮಾಡಿ ತನಿಖೆಗೆ ಆದೇಶ ನೀಡುವಂತೆ ಮನವಿಯನ್ನ ಮಾಡಿಕೊಂಡಿರುವಂತಹದ್ದು. ರಾಜಭವನದಲ್ಲಿ ರಾಜ್ಯಪಾಲರಿಗೆ ಬಿಬಿಎಂಪಿಯಲ್ಲಿ ಕೆಟಿಪಿಪಿ ಕಾಯ್ದೆ ಉಲ್ಲಂಘನೆ ಮಾಡಿ ಟೆಂಡರ್ ಮಾಡದೆ ಕೋಟ್ಯಾಂತರ ರೂಪಾಯಿ ಬಿಲ್ಲು ಪಾವತಿ ಮಾಡಿರ್ತಕ್ಕಂಥ ಕಾಮಗಾರಿಗಳ ಕುರಿತು ತನಿಖೆ ಮಾಡಿಸಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಚಳುವಳಿ ಕೆ ಅಯ್ಯಪ್ಪ, ಜಿಲ್ಲಾಧ್ಯಕ್ಷ ಎನ್ ಪ್ರಸಾದ್ ಕೂಡ ಈ ಬಗ್ಗೆ ರಾಜ್ಯಪಾಲರಿಗೆ ದೂರನ್ನ ನೀಡಿರ್ತಕ್ಕಂತಹದ್ದು. ಜನಪ್ರತಿನಿಧಿಗಳಿಲ್ಲ, ಅಧಿಕಾರಿಗಳ ಅಂಧ ದರ್ಬಾರ್ನಿಂದ ಕಾನೂನಿನ ನಿಯಮಗಳನ್ನ ಉಲ್ಲಂಘನೆ ಮಾಡಲಾಗ್ತಾ ಇದೆ. ಬಿಲ್ಗಳನ್ನ ಪಾವತಿ ಮಾಡಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಆರ್ಥಿಕ ನಷ್ಟ ಉಂಟು ಮಾಡ್ತಾ ಇದ್ದಾರೆ. ಇದೇ ಕೂಡ ಬೆಂಗಳೂರು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಹಿಂದೆ ಕೂಡ ಪೌರ ಕಾರ್ಮಿಕರಿಗೆ ನೇಮಕಾತಿ ಪತ್ರವನ್ನ ವಿತರಣೆ ಮಾಡಲಾಗಿರ್ತಕ್ಕಂತಹದ್ದು. ಇದರಲ್ಲೂ ಕೂಡ ಫೆಬ್ರಿಕಾನ ಸಂಸ್ಥೆಯವರ ಖಾತೆಗೆ 1,12,49,837 ಕೋಟಿ ಇದೀಗ ಸಂದಾಯವಾಗಿರ್ತಕ್ಕಂತಹದ್ದು. ಕೆಲವೊಂದು ಇವೆಲ್ಲ ಕೂಡ ನಿಯಮ ಬಾಹಿರವಾಗಿ ಮಾಡಿಕೊಂಡಿರ್ತಕ್ಕಂಥ ಬಿಲ್ಗಳಾಗಿದೆ. ಇದರ ಬಗ್ಗೆ ತನಿಖೆ ನಡೆಸಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ರಾಜ್ಯಪಾಲರನ್ನ ಭೇಟಿ ಮಾಡಿ ಒಂದು ಮನವಿಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ಚಳುವಳಿ ಅಯ್ಯಪ್ಪ.
ಸರ್, ಇವತ್ತು ಬಿಬಿಎಂಪಿಯಲ್ಲಿ ಪೌರ ಕಾರ್ಮಿಕರ ನೇಮಕಾತಿ ಪತ್ರ ಅಂತ ಹೇಳಿ ರೆಡಿ ಮಾಡೋಕ್ಕೆ ಬಿಬಿಎಂಪಿ ಹೆಡ್ ಆಫೀಸಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ. ಆ ಕಾರ್ಯಕ್ರಮಕ್ಕೆ ಸರ್ಕಾರದಿಂದ 1 ಕೋಟಿ 12 ಲಕ್ಷ ರೂಪಾಯಿ ಬಿಡುಗಡೆ ಆಗುತ್ತೆ. ಅದನ್ನು ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, 1 ಕೋಟಿ 12 ಲಕ್ಷನ 2 ಕೋಟಿ 80 ಲಕ್ಷ ರೂಪಾಯಿ ಅನುದಾನನ ಇವರೇ ಯಾವುದೇ ನಿಯಮನ ಪಾಲನೆ ಮಾಡದೆ ಏಕಾಏಕಿ ಇವರ ಆಡಳಿತದಲ್ಲಿ ಇವ್ರು ಮಾಡ್ತಾರೆ. ಇದರಲ್ಲಿ ಬಂದು ಲಂಗು ಲಗಾಮು ಯಾವುದೂ ಇಲ್ಲ. ಭ್ರಷ್ಟಾಚಾರ ಮಾಡೋದ್ರಲ್ಲಿ ಇವರು ಆಲ್ರೆಡಿ ಕಳ್ಳರು, ಕಾಕ್ರು ಇವರು. ಇದನ್ನ ನಾವು ಹೆಚ್ಚಾಗಿ ಹೇಳಂಗಿಲ್ಲ, ಯಾಕಂದ್ರೆ ಬಿಬಿಎಂಪಿ ಅಂದ್ರೆ ಭ್ರಷ್ಟಾಚಾರನೇ ಆ ರೀತಿಯಲ್ಲಿದೆ. ಈ ಬಿಬಿಎಂಪಿ ಭ್ರಷ್ಟಾಚಾರ ಮಾಡ್ತಾ ಇರುವ ಅಧಿಕಾರಿಗಳನ್ನ ತಡೆ ಹಾಕಕ್ಕೆ ಯಾವುದೇ ರೀತಿಯಲ್ಲಿ ಕೆಳಗಡೆ ಮಟ್ಟದಲ್ಲಿ ಮೇಲ್ಮಟ್ಟದಲ್ಲಿ ಕಂಪ್ಲೇಂಟ್ ಕೊಟ್ರು ಸರಿ, ಏನೇ ದೂರು ಕೊಟ್ರು ಸರಿ, ಕ್ರಮ ತಗೊಳ್ತಾ ಇಲ್ಲ. ಆದ ಕಾರಣದಿಂದ ಇವತ್ತು ರಾಜ್ಯಪಾಲರಿಗೆ ಬಂದು ಮನವಿ ಸಲ್ಲಿಸಿದೀವಿ. ಈ ಅಧಿಕಾರಿಗಳು ಮೇಲ್ಮಟ್ಟದಿಂದ ತಳಮಟ್ಟ ತನಕ ಅಧಿಕಾರಿಗಳು ಸಹಿ ಮಾಡಿದ್ದಾರೆ, ಅದಕ್ಕೆ ಸಂಪೂರ್ಣ ದಾಖಲಾತಿ ಇದೆ. ಅದನ್ನ ತಗೊಂಬಂದು ಇವತ್ತು ನಾವು ಪೌರ ಕಾರ್ಮಿಕರ ಪರವಾಗಿ ನಿಂತ್ಕೊಂಡು ನಾವು ಬಂದು ಇವತ್ತು ದೂರನ್ನು ನೀಡ್ತಾ ಇದ್ದೀವಿ. ಈ ಪೌರ ಕಾರ್ಮಿಕರು ಇರೋದ್ರಿಂದಾನೇ ಬೆಂಗಳೂರು ಬೆಳೀತಾ ಇರೋದು. ಈ ಪೌರ ಕಾರ್ಮಿಕರನ್ನ ನೀವು ಗಾಳಿ ತರ ತಿಳ್ಕೊಂಡು ಅವ್ರಿಗೆ ಏನು ಗೊತ್ತಿಲ್ಲ, ಅವ್ರು ಚಪ್ಪಲಿ ಹೊಳಿತಾರೆ, ಈ ಕಡೆ ಗುಡಿಸ್ತಾರೆ, ಇವರು ಒಳಚರಂಡಿ ಮಾಡ್ತಾರೆ, ಇವ್ರಿಗೆ ಏನು ಗೊತ್ತಿಲ್ಲ ಅಂತ ಹೇಳಿ ತಿಳ್ಕೊಂಡ್ರೆ ನಾಳೆ ಬಿಬಿಎಂಪಿಯಲ್ಲಿ ಕಸ ಹಾಕುವ ಕಾರ್ಯಕ್ರಮನೂ ಒಂದಿನ ಅಲ್ಲ ಒಂದಿನ ನಡೀತದೆ. ಅದನ್ನ ನೀವು ನೋಡೇ ನೋಡ್ತೀರಿ. ಅಧಿಕಾರಿಗಳು ಇದರಲ್ಲಿ ತಿನ್ಬೇಕಂತ ಹೇಳಿ ಸ್ವಲ್ಪ ಮಾನ ಮರ್ಯಾದೆ ನಾಚಿಕೆ ಏನಾದರೂ ಇರಬೇಕು. ಇದರಲ್ಲಿ ತಿನ್ನೋದಾ? ಎಷ್ಟೋ ತಿಂದವ್ರೆ ಇದರಲ್ಲಿ ಭ್ರಷ್ಟಾಚಾರ ಮಾಡಿ, ಅದು ಪೌರ ಕಾರ್ಮಿಕರ ಹೆಸರಲ್ಲಿ ದೇಣಿಗೆ ಹಣವನ್ನ ದುರುಪಯೋಗ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಬಂದು ಇವತ್ತು ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ರಾಜ್ಯಪಾಲರ ಕ್ರಮ ತಗೊಳ್ತೀನಿ ಅಂತ ಹೇಳಿ ಹೇಳಿ.
1 ಕೋಟಿ ಅಂತಲ್ಲ, ಸಾವಿರಾರು ಕೋಟಿ ಲೂಟಿ ಮಾಡಿದ್ದಾರೆ. ಇದರ ಬಗ್ಗೆ ಸಮಗ್ರವಾದ ತನಿಖೆ ಆಗಬೇಕು. ಮತ್ತು ಇದರಲ್ಲಿ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ಉಲ್ಲಂಘನೆ ಮಾಡೋದ್ರಿಂದ ಈ ರೀತಿ ಭ್ರಷ್ಟಾಚಾರ ನಡೆಯೋದಕ್ಕೆ ಮೊದಲನೇ ಪೀಠಿಕೆನೇ ಅಲ್ಲಿಂದನೇ ಆಗುತ್ತೆ. ಆದ್ದರಿಂದ ಇವರು ನಿಯಮಗಳನ್ನ ಕಾಲಕ್ರಮೇಣ ಪಾಲನೆ ಮಾಡಿದ್ರೆ ಈ ರೀತಿ ಭ್ರಷ್ಟಾಚಾರ ಮುಂದೆ ನಡೆಯೋದಿಲ್ಲ.
ಸರ್, ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ರಾಜಕಾರಣಿಗಳು ಶಾಮೀಲಾಗಿದ್ದಾರೆ ಸರ್? ಇದರಲ್ಲಿ ಪ್ರಭಾವಿ ಸಚಿವರ ಏನಾದ್ರು ಕೈವಾಡ ಇದೆಯಾ ಸರ್ ಇದರಲ್ಲಿ?
ಇದರಲ್ಲಿ ನಾವು ಪ್ರಭಾವಿಗಳು ಇದರಲ್ಲಿ ಇದ್ದಾರೆ ಅಂದರೆ ಇಲ್ಲಿ ಮೇಲ್ನೋಟಕ್ಕೆ ಯಾವುದೂ ಕಾಣಿಸ್ತಾ ಇಲ್ಲ. ಇಲ್ಲಿ ಮೇಲ್ನೋಟಕ್ಕೆ ನಮಗೆ ಆಧಾರಗಳು ಸಿಕ್ಕಿರೋದು ಏನಂದ್ರೆ ಅಧಿಕಾರಿಗಳು ನಿಯಮಗಳನ್ನ ಉಲ್ಲಂಘನೆ ಮಾಡಿ ಪಾವತಿ ಮಾಡಲು ಶಿಫಾರಸು ಮಾಡಿರೋರು ಮಾತ್ರ, ಅದು ಮಾತ್ರ ನಮಗೆ ಸಿಕ್ಕಿದೆ. ಅವ್ರ ಬಗ್ಗೆ ಮಾತ್ರ ನಾವು ಹೇಳ್ಬೋದು.